ಹಾಯ್ ಫ್ರೆಂಡ್ಸ್, ಬಿಂದ್ಯಾ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನೋಡಿ, ನಾವು ಇವತ್ತು ಬೆಂಗಳೂರಿನ ಸ್ಯಾಟ್ಲೈಟ್ನಲ್ಲಿ ಮೈಸೂರಿಗೆ ಹೊರಡೋಕ್ಕೆ ಹೋಗ್ತಾ ಇದ್ವಿ.
ನೋಡಿ, ಪಲ್ಯ ನೋಡಿದ್ಲು ಹೆಂಗಿದೆ.
ಅಲ್ಲಿ ಟಿಫನ್ ಮಾಡೋಣ ಅಂತ ನಾವು ಒಂದು ಹೋಟೆಲ್ ಹೋದ್ವಿ.
ಮಸಾಲ ದೋಸೆ ನೋಡಿ, ಇದು ಮಸಾಲ ದೋಸೆ ಅಂತೆ.
ಮೈಸೂರು ಸ್ಯಾಟ್ಲೈಟ್ನಲ್ಲಿ ಮೇಯ್ನ್ ರೋಡಲ್ಲೇ ಇರೋದು, ಅಂದರೆ ಮೈಸೂರು ರೋಡ್ ಅಲ್ಲಿರೋದು.
ಎ ಟು ಬಿಲಿ ಇದ್ದೀವಿ ಅಲ್ಲ ಬಿಂದ್ಯಾ?
ಸೊ ಹೈವೇ ಅದು ಎ ಟು ಬಿ ಹೋಟೆಲ್ಲು. ಆ ಹೋಟೆಲ್ನಲ್ಲಿ ಬಿಂದ್ಯಾ ಪೂರಿ ತೊಗೊಂಡ್ಲು, ನಾನು ಮಸಾಲೆ ದೋಸೆ ತೊಗೊಂಡೆ, ಮೂರ್ತಿಯವರು ಮಸಾಲೆ ದೋಸೆನೇ ತೊಗೊಂಡ್ರು.
ಚೆನ್ನಾಯ್ತಲ್ಲ.
ಆದರೆ ನಮ್ಮ ಬೆ ಮೈಸೂರಿನ ಮಸಾಲೆ ದೋಸೆ ಬೆಂಗಳೂರಿನ ಮಸಾಲೆ ದೋಸೆ ಥರನೇ ಇರಲಿಲ್ಲ.
ನೋಡಿ, ಮಸಾಲ ದೋಸೆ
ನಮಗೆ ಒಂದು ಚೂರು ಕೂಡ ಇಷ್ಟ ಆಗಲಿಲ್ಲ.
ಹೆಂಗಿದೆ ಹೋಟೆಲ್ ನೋಡು ಅಲ್ಲ ಬಿಂದ್ಯಾ?
ನಾನೇನಕ್ಕೆ ಈ ವಿಡಿಯೋ ಹೇಳ್ತಾ ಇದ್ದೀನಿ ಅಂದರೆ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸ್ದಾಗಿ ನೋಡ್ತಾ ಇದ್ದೀರಿ ನಮ್ಮ ಯೂಟ್ಯೂಬ್ ಚಾನಲ್ನ, ಬಿಂದ್ಯಾ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಸೊ ಯಾಕಂದರೆ ಎ ಟು ಬಿ ಹೆಸರು ಚೆನ್ನಾಗಿದೆ, ಅಲ್ಲಿರೋ ಅಟ್ಮಾಸ್ಫಿಯರು ಚೆನ್ನಾಗಿದೆ, ವಾತಾವರಣ ಒಳಗಡೆ ಹೋಟೆಲ್ಲು ಚೆನ್ನಾಗಿದೆ. ಬಟ್ ಆದರೆ ತಿಂಡಿ ನಮ್ಮ ಬೆಂಗಳೂರಿನ ಥರ ಮಸಾಲ ದೋಸೆ ನಮಗೆ ಇಷ್ಟ ಆಗಿಲ್ಲ.
ಬಲೂನ್ ಚೆನ್ನಾಗಿ ಕಟ್ಟವ್ರಲ್ಲ.
ಅದು ತಮಿಳುನಾಡಿನ ಹೋಟೆಲ್. ಸೊ ಅಲ್ಲಿನ ರುಚಿ ಇಲ್ಲೂ ಹಾಗೆ ಇದೆ ಅನ್ನಿಸಿತು ನನಗೆ. ಒಂದು ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆಗಿದ್ದಕ್ಕೆ ಇಲ್ಲಿಗೆ ನಾನು ಈ ವಿಡಿಯೋನ ಮುಕ್ತಾಯ ಮಾಡ್ತಿದ್ದೀನಿ. ಎಲ್ಲರಿಗೂ ಶುಭವಾಗಲಿ. ಒಳ್ಳೆಯ ಹೋಟೆಲ್ನಲ್ಲಿ ತಿಂಡಿ ಮಾಡಿ.